ಈಗ ನಾಟಕ ಹೆಂಗೈತಿ ಅಂತಂದ್ರೆ ಉಣ್ಣ ಹೆಂಗ ಕೆಲಸ ಮಾಡೋ ಹೆಂಗ ಕೈಯನ್ನ ಮಣಿಯಂಗ ಮಾಡಿದಾನ, ಕಾಲ್ ನಾಟಕ ಇದ್ದರೆ ಮಲ್ಕೊತಿದ್ದ ಹಂಗ ಕುಂತ ಮುಖದಲ್ಲಿ ಮಲ್ಕೊಳ್ಳ. ಅವನು ವ್ಯವಸ್ಥಾಬದ್ಧವಾಗಿ ಅವನು ಮಾಡಿದ ಅನ್ನೋದಕ್ಕೆ ಅವನು ಉಪಕಾರ ತೀರ್ಸಕ ಅವನು ನಾಮಸ್ಮರಣೆ ಮಾಡೋದು. ಇನ್ನೊಂದು ನೋಡಿ ನೀವು ಯಾರಿಗೆ ಎಷ್ಟು ಉಪಕಾರ ಮಾಡಿದ ಇನ್ನೊಂದು ನೆನಪು ನೀವು ಏನಾರ ಬಂದ್ರೆ ಮತ್ತೆ ತಪ್ಪು ತಿಳ್ಕೊಳಕ್ ಕೊಡಿ ಅಂತ ಹೇಳ್ತಾನೆ ನಾನು. ನಮಗೆಲ್ಲ ಗಡ್ಡ ಬಿಸಿ ಕೊಟ್ಟಿದ್ದಾನೆ ಪರಮಾತ್ಮ, ಕೊಟ್ಟಿದ್ದಾನೆ ಎಲ್ರು ಹೆಣ್ಮಕ್ಳಿಗೆ ಕೊಟ್ಟಿದ್ದಾನ್ರಿ. ಅಂದ್ರ ಒಲಿ ಊದ್ತಾರ್ರಿ ಅವ್ರು. ಒಲಿ ಊದ್ರಾಗ ಒಂದ್ ಇಟ್ಟಿಟ್ಟು ಗಾಡ ಬಂದಿದ್ರ ಏನಾಕೈತ್ರಿ, ಪರ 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 ಸುತ್ತ ಹಾಕಿಟ್ಟು ಅವನ ವ್ಯವಸ್ಥೆ ಮಾಡಿ ಹೇಳ್ತಾನೆ, ಹೆಂಗ್ ಮಾಡ್ಯಾರ ಅವನ ವ್ಯವಸ್ಥೆ. ಅದಕ್ಕೆ ಅವನ ಉಪಕಾರ ನಾಮಸ್ಮರಣೆ ಮಾಡೋದಕ್ಕೆ ಅವನ ಉಪಕಾರ ಇಟ್ಟಿಸಿನಿ ನಿಂಬೆ ಹಣ್ಣಾಗ ಇಟ್ಟಿಲ್ಲ, ಅದಕ್ಕೆ ಅವನ ನಾಮಸ್ಮರಣೆ ಮಾಡು. ನಾವು ಅನ್ಯವಾಗಲ್ಲ, ಅವನು ಎಲ್ಲದ ಜಾಗ ತೇನ ವಿನಃ ತೃಣ ಭಗವಂತನ ನಾಮಸ್ಮರಣೆಯನ್ನು ಮಾಡ್ಬೇಕು. ಭಗವಂತನ ನಾಮಸ್ಮರಣೆ ಯಾಕೆ ಮಾಡ್ಬೇಕಂತಂದ್ರ ಎಲ್ಲವನ್ನೂ ವ್ಯವಸ್ಥಾಬದ್ಧವಾಗಿ. ಇಳನಿಂಬೆ ಮಾವು ಮಾದರ ಗಿಡಕ್ಕೆ ಹುಳಿ ನೀರನ್ನು ಎರೆದವರಾರೆ, ಅವನ ವ್ಯವಸ್ಥೆ ಅದು. ಕಬ್ಬು ಬಾಳೆ ಹಲಸಿನ ಪೊರಕೆ ಸಿಹಿ ನೀರನ್ನು ಎರೆದವರಾರೆಯ. ಕಬ್ಬು ಹಾಕಿದವಷ್ಟ, ಆದ್ರೆ ಸಿಹಿ ನೀರು ನಮ್ಗೆ ತುಂಬಾಕು ಅನ್ನೋದಿಲ್ಲ. ನೋಡ್ರಿ ಅವನ ವ್ಯವಸ್ಥೆ. ಕಬ್ಬು ಬೆಳೆದ ನಾವು ಸಿಹಿ ಬೆಳೆದಿಲ್ಲ, ಸಿಹಿ ಏನಾಗೈತ್ರಿ ನಮ್ಗೆ ಹಾಕಕ್ ಬಂದಿಲ್ಲ ಅದ್ರೊಳಗೆ, ಅದು ಅವನ ಕೆಲಸ. ಇಂಗಿನಳು ನಾದವನು ತೆಂಗಿನೊಳಗೆಳೆ ನೀರವನು ಭೃಂಗ ಕೋಗಿಲೆಯ ಕಂಠದಲು ಗಾಯನವ ತುಂಬಿದವರಾರು.
ಏನಾದ್ರೂ ಒಂದು ಈ ಭೂಮಿ ಮೇಲೆ ಗುರುವಿನಿಂದ ಉಪದೇಶವನ್ನ ಕೇಳಬೇಕಾದ್ರೆ ಊರೊಳಗ ವಾದ್ಯ, ವೈಭವ, ಅನ್ನ ಪ್ರಸಾದ, ದಾನ ಧರ್ಮ ಇವೆಲ್ಲ ಸತ್ಪಾತ್ರಗಳು ನಡಿಬೇಕಾದ್ರೆ ಏನಾದ್ರೂ ಒಂದು ಕಾರಣವಿದ್ರಣ ಇವೆಲ್ಲ ನಡೀತಾವ. ಏನೋ ಕಾರಣ ಇಲ್ಲಪ್ಪ ಅಂತಂದ್ರೆ ಯಾರೂ ಗುಡಿಗೆ ಬರುವುದಿಲ್ಲ, ಯಾರೂ ದಾನ ಧರ್ಮ ಮಾಡುವುದಿಲ್ಲ, ಯಾರೂ ನಿಂತ ಪ್ರಸಾದ ಮಾಡುವುದಿಲ್ಲ, ಯಾರೂ ಕೂಡ ಏನಪ್ಪಾ ಅಂತಂದ್ರ ಊರು ಹೊರಗಡೆ ಈ ಊರಿನಿರ್ತಕ್ಕಂಥ ಬೇರೆ ಊರಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳು, ಬೀಗರು, ಬಿಜ್ಜರು ಯಾರೂ ಬರುವುದಿಲ್ಲ. ಏನಾದ್ರೂ ಒಂದು ಊರೊಳಗ ಹಬ್ಬ, ದೇವರ ಜಾತ್ರೆ, ಒಳ್ಳೆ ಕಾರ್ಯಗಳನ್ನ ನಮ್ಮ ಊರಾಗ ನಡೀತಾವಪ್ಪ ಅಂತಂದ್ರ ಈ ಊರೊಳಗಿರ್ತಕ್ಕಂಥ, ಈ ಊರಿನಿಂದ ಹೋಗಿರ್ತಕ್ಕಂಥ ನೌಕರಿ ಮಾಡೋರಾಗ್ಲಿ, ಹೆಣ್ಮಕ್ಳಾಗ್ಲಿ, ಬೀಗರು, ಬಿಜ್ಜರು, ಮಹಾತ್ಮರು ಎಲ್ಲರೂ ಬರ್ಬೇಕಾದ್ರೆ ಏನಾದ್ರೂ ಒಂದು ಊರೊಳಗ ಏನಾದ್ರೂ ಒಂದು ಮಹಾತ್ಮರ ಈ ಕಾರ್ಯಕ್ರಮ ನಡೆದ್ರೆ ಮಾತ್ರ ಎಲ್ಲಾರು ಬರ್ತಾರ ಹೊರತು ಸುಮ್ ಸುಮ್ನ ಬರ್ರಿ ಬರ್ರಿ ಅಂದ್ರೆ ಯಾರೂ ಬರುವುದಿಲ್ಲ. ಮೂರು ಸಲ ಹೇಳ್ತಾರ ನೋಡ್ರಿ ಅವ್ರು ಜಾಗೃತ ನೋಡ್ರಿ, ಮಹಾತ್ಮರು ಹೇಳ್ತಾರ, ಅಂತಃಪರತ್ನವನ್ನು ಅರಿತಿದ್ದೇ ಆದರೆ ನಿನ್ನಂತ ಶ್ರೀಮಂತರಿಲ್ಲ. ಅದಕ್ಕೆ ನೀ ಜಾಗೃತದಿಂದಿರಪ್ಪ, ಜಾಗೃತದಿಂದರು, ಮೈ ಮರಿಬೇಡ, ಮೈ ಮರಿಬೇಡ. ಮೈ ಮರೆದ ಜೀವನವನ್ನು ಸಾಗಿಸಿದೆಪ್ಪ ಅಂತಂದ್ರೆ ನಿನ್ನ ಜೀವನ ವ್ಯರ್ಥ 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 ವ್ಯರ್ಥವಾಗಿ ಹೋಗ್ತದ. ಅದಕ್ಕೆ ನೀ ಏನ್ ಮಾಡ್ಬೇಕಂದ್ರೆ ಜಾಗೃತ ಇಂದಿರು, ಜಾಗೃತದಿಂದಿರು, ತಿಳುವಳಿಕೆಯನ್ನ ಪಡ್ಕೋ, ಜ್ಞಾನವನ್ನ ಪಡ್ಕೋ. ಅಂದ್ರೆ ಬೀರಪ್ಪನ ಜಾತ್ರೆ ಒಳಗ ನಮಗೇನ್ ಸಿಗ್ತತಿ ಇಲ್ಲೇ? ಏನ್ ಸಿಗ್ತತೆ ಹಂಗಾರ ನಮಗಿಲ್ಲೇ? ನೀವು ಪ್ರಶ್ನೆ ಹಾಕೋಬಹುದು, ಏನ್ ಸಿಗ್ತದೆ ಬೀರಪ್ಪನ ಇದ್ರೊಳಗ? ಜ್ಞಾನ.
ನಮಗ ಈ ಜಾತ್ರೆಯೊಳಗೆ ಏನು ದೊರೀತೈತಪ್ಪ ಅಂದ್ರೆ ಮಹಾತ್ಮರಿಂದ ಜ್ಞಾನ ಪ್ರಾಪ್ತಿ ಆಗ್ತದ. ಇಟ್ಕೊಂಡು ನೀವೆಲ್ಲರೂ ಕೂಡ ಮಾಡ್ತೀವಿ ಅಂದ ಬಳಕ ಇದೆಲ್ಲ ದೇವ್ರ ಅನುಗ್ರಹ ಅಂತಂದ್ರೆ ನಾ ಆಗಲೇ ಹೇಳಿದಂಗೆ ಎಲ್ಲವೂ ಜನರಿಗೆ ಕೊಟ್ಟದ್ದು ಕೆಟ್ಟಿತನ್ನ ಬೇಡ, ನಾಳೆ ನಿನಗಿದು ಕಟ್ಟಿಟ್ಟ ಬುದ್ಧಿ ಸರ್ವಜ್ಞ. ಎಲ್ಲ ನಾವು ಬುದ್ಧಿಯನ್ನ ಸಂಗ್ರಹ ಮಾಡಕತ್ತೇವ. ಅದಕ್ಕ ಪರಮಾತ್ಮನ ಅನುಗ್ರಹ ನಮ್ಮ ನಿಮ್ಮ ಮೇಲೆ ಸದಾ ಕಾಲ ಇರಲಿ. ಆ ಬೀರಪ್ಪನ ಶಕ್ತಿ ದೊಡ್ಡದು, ಅವನ ಅನುಗ್ರಹ, ರಾಯಣ್ಣನ ಅನುಗ್ರಹ, ಮಾಧವಾನಂದ ಪ್ರಭುಗಳ ಅನುಗ್ರಹ ಆಗಲಿ, ಹನುಮಂತೇವರ ಅನುಗ್ರಹ ಆಗಲಿ ನಮ್ಮ ಮೇಲೆ ನಿರ
ಆಯುರ ಆರೋಗ್ಯ ಐಶ್ವರ್ಯವನ್ನ ಕಲ್ಪಿಸುವ ಸನ್ಮಾನ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ಬೇಕೆಂದು ಕೇಳ್ಕೊತಾ ಇದ್ದೀನಿ.
ಜ್ಯೋತಿ ಬೆಳಗುತ್ತಿದೆ. ಮಾತು ಮನಗಳಿಂದ ತತ್ತ ಮೀರಿದ ಸಾತಿಶಯದ ನಿರುಪಾಧಿಕ ನಿರ್ಮಲ ಜ್ಯೋತಿ ಬೆಳ ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಶಿವ ಸವಿಯದ ಸದ್ಭಕ್ತಿ ರಸ ತೈಲ ತೀವಿದ ದಿವ್ಯ ಜ್ಯೋತಿ ಬೆಳಗುತ್ತಿದೆ. ವಿಮಲ ಪರಂಜ್ಯೋತಿ ಬೆಳಗುತ್ತಿದೆ.
ಮಾನ್ಯ ಪೂಜ್ಯ ಶ್ರೀ ಬಸವರಾಜ ದೇವರ ಆಶೀರ್ವಾದದಿಂದ ವೀರಲಿಂಗೇಶ್ವರ ಜಾತ್ರೆಯು ಮಂಗಳವಾರ ಪ್ರಾರಂಭವಾಗಿತ್ತು. ಮೂರನೇ ದಿವಸ
ಎಲ್ಲ ಭಕ್ತಾದಿಗಳು ಶಾಂತ ರೀತಿಯಿಂದ ಈ ಒಂದು ಆ ಮಾರುತಿ ರಾಯನ ಜಾತ್ರೆಯಲ್ಲಿ ಪಾಲ್ಗೊಂಡು ಗದ್ದಲ ಮಾಡಬಾರ್ದು ಅಲ್ಲಿ ದಯವಿಟ್ಟು. ಎಲ್ಲಾ ಗಂಡು ಮಕ್ಕಳು ಹಿಂಸರ್ ಈ ಕಡೆ ಇದ್ರಾಗ ನೋಡಿ, ಎಲ್ಲರಿಗೂ ಕುಂತ್ರೆ ಎಲ್ಲರಿಗೂ ಕಾಣ್ತದ. ಭಕ್ತಿನ ಧ್ಯಾನ ಮಾಡ್ರಿ ಒಂದ್ ಐದು ನಿಮಿಷ, ಬಹಳ ತಗೊಳ್ಳೋಣ. ದಯವಿಟ್ಟು ಯಾರು ಗದ್ದಲ ಮಾಡಬಾರ್ದು.
ಮಹಾಂತೇಶ್ವರ ಮಹಾರಾಜ್ ಕೆ, ಗ್ರಾಮ ದೇವಿ ಮಾತಾ ಕಿ.
ಈ ವರ್ಷದ ಬೀರಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಂತ ಕಾರ್ಯಕ್ರಮ ಮೊದಲನೇ ದಿನ ಮತ್ತು ಎರಡನೇ ದಿನ, ಮೂರನೇ ದಿನ. ಇವತ್ತು ಈ ಮೂರನೇ ದಿನದ ಕಾರ್ಯಕ್ರಮದಲ್ಲಿ ಗೊರಂಕುಳದ ಶ್ರೀಗಳಾದ ಶಿವಾನಂದ ಮಹಾಸ್ವಾಮಿಗಳು, ಕೊದಾನ್ಪುರ ಗ್ರಾಮದ ಪಂಚಾಕ್ಷರಿ ಮಹಾಸ್ವಾಮಿಗಳು ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು, ಅವರ ಪುರಾಣ ಪ್ರವಚನದೊಂದಿಗೆ ಇವತ್ತಿನ ಕಾರ್ಯಕ್ರಮ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮುಕ್ತಾಯಗೊಂಡಿತು. ಅದರಂತೆ ಅಲಗಾಯುವಂತ ಕಾರ್ಯಕ್ರಮ, ಆ ನಂತರ ಭಂಡಾರ ಒಡೆಯುವುದು, ಈ ಕಾರ್ಯಕ್ರಮದೊಂದಿಗೆ ಇವತ್ತಿನ ಈ ಕಾರ್ಯಕ್ರಮ ಸಂಪನ್ನಗೊಂಡಿದ್ದು, ಇದರಲ್ಲಿ ಎಲ್ಲ ಗುರು ಹಿರಿಯರು ಹಾಗೂ ಊರಿನ ಯುವಕರು, ಮಹಿಳೆಯರು ಎಲ್ಲರೂ ಭಾಗಿಯಾಗಿ ಈ ಕಾರ್ಯಕ್ರಮಕ್ಕೆ ಶೋಭೆ ತಂದಿದ್ದಕ್ಕಾಗಿ ಎಲ್ಲರಿಗೂ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸುತ್ತೇವೆ. ಕೊನೆಯ ದಿನ ಕಾರ್ಯಕ್ರಮ ಮೂರ್ತಿ ಪ್ರತಿಷ್ಠಾಪನೆ, ಆ ನಂತರ ಕಟ್ಟಡ ಲೋಕಾರ್ಪಣೆ, ನಂತರ ಕಳಸಾರೋಹಣ, ಹೀಗೆ ಅನೇಕ ಕಾರ್ಯಕ್ರಮಗಳೊಂದಿಗೆ ಕಾರ್ಯಕ್ರಮ ಜರುಗುತ್ತವೆ. ಅದರಲ್ಲಿ ಪ್ರತಿಯೊಬ್ಬರು ಭಾಗಿಯಾಗಿ ತಮ್ಮ ತನುಮನ ಸೇವೆಯೊಂದಿಗೆ ಕೃತಾರ್ಥರಾಗಬೇಕೆಂದು ಎಲ್ಲರಲ್ಲಿ ಕೇಳಿಕೊಳ್ಳುತ್ತೇವೆ.